ನೀನಾದೆನಾ ಇವತ್ತಿನ ಸಂಚಿಕೆಯಲ್ಲಿ ಅವ್ರ ತಂದೆಯವರಲ್ಲೇ ಬರ್ತಾರೆ. ಏನು ನೀವು ಈ ಕಡೆ ಬಂದಿದ್ದೀರಾ ಅಂತ ಹೇಳ್ತಾರೆ. ಏನೂ ಇಲ್ಲ ವಿಕ್ರಮ್ ಅಂತ ಹೇಳ್ತಾರೆ. ಬನ್ನಿ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ತಾರೆ. ಇಲ್ಲ ನಾ ಹೋಗ್ತೀನಿ ಅಂತ ಅವ್ರು ಹೋಗ್ತಾರೆ. ಇಲ್ಲಿ ವೇದ ಅವರ ಅಮ್ಮ ತಾಯಿಯವ್ರ ಮನೆಯಲ್ಲಿ ಅಜ್ಜಿ ಯಾಕೋ ಬೆಳಗಿಂದ ಮನಸ್ಸು ಸರಿ ಇಲ್ಲ ಅಂತ ಹೇಳ್ತಾರೆ. ಕಾಫಿ ಕುಡೀರಿ ಯಾರು ಹೋಗುತ್ತೆ ಅಂತ ಅತ್ತೆ ಅಂತ ಅಂಬುಜ ಹೇಳ್ತಾರೆ. ಇಲ್ಲ ಯಾವುದಕ್ಕೂ ಒಂದ್ಸರಿ ವೇದಕ್ಕೆ ಫೋನ್ ಮಾಡು ಅಂತ ಹೇಳ್ತಾರೆ. ವೇದ ಒಂದು ನಾಲ್ಕೈದು ಸರಿ ಫೋನ್ ಮಾಡಿದ್ರು ಬರೀ ಕಟ್ ಮಾಡ್ತಾರೆ. ಇಲ್ಲಿ ವೇದ ಹೇಳ್ತಾಳೆ ಅತ್ತೆಗೆ, ಇಲ್ಲ ನಾ ಏನಂತ ಹೇಳಲಿ ಅವರಿಗೆ, ಯಾವ ಮನಸ್ಸಲ್ಲಿ ಹೇಳಲಿ ಚೆನ್ನಾಗಿದ್ದೀನಿ ಅಂತ ಹೇಳ್ತಾರೆ. ಆಗ ಅಂಬುಜ ಅವರು ಅಜ್ಜಿಗೆ ಹೇಳ್ತಾರೆ, ಇಲ್ಲ ಅತ್ತೆ ಅವರು ಕಟ್ ಮಾಡ್ತಾ ಇದ್ದಾಳೆ ಅಂತ, ಹಾಗಾದರೆ ನಾನು ಹೇ ಸರಿ ಏನೋ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಜಡ್ಜ್ ಅವರು ಬರ್ತಾರೆ. ಏನು ಸಮಸ್ಯೆ ಅಂತ ಕೇಳಿದಾಗ, ಹಾಂ ಹೌದಾ, ಹಾಗಾದರೆ ಬನ್ನಿ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳ್ತಾರೆ. ಅಪ್ಪ ನೀವು ಹೋಗಬೇಡಿ, ನಿಮ್ಮ ಡಿಗ್ನಿಟಿ ಕಡಿಮೆ ಆಗುತ್ತೆ ಅಂತ ಲೋಕಿ ಹೇಳ್ತಾರೆ. ಇಲ್ಲ ನನ್ನ ಕಾಪಾಡಿದ್ದು ವಿಕ್ರಮ್, ಡಿಗ್ನಿಟಿ ಪ್ರೆಸ್ಟೀಜ್ ಅದೆಲ್ಲ ಅಲ್ಲ ಅಂತ ಹೇಳ್ತಾರೆ. ಬನ್ನಿ ಹೋಗಿ ಬರೋಣ ಅಂತ ಹೇಳ್ತಾರೆ ಜಡ್ಜ್ ಅವರು. ನಾವು ಬರಲ್ಲ ಅಂತ ಹೇಳ್ತಾರೆ. ಬಾ ಅಂಬುಜ, ನಾನು ನೀನು ಹೋಗಿ ಬರೋಣ ಅಂತ ಅವ್ರು ಹೋಗ್ತಾರೆ. ಇಲ್ಲಿ ಲೋಕಿ ಮತ್ತು ಚೈತ್ರ ಒಳಗಡೆ ಹೋಗ್ತಾರೆ. ಇಲ್ಲಿ ಎಲ್ಲ ಮನೆ ಸಾಮಾನನ್ನು ಪ್ಯಾಕ್ ಮಾಡ್ತಾ ಇರ್ತಾರೆ. ಅವ್ರ ತಂದೆಯವರು ಬರ್ತಾರೆ. ಅಷ್ಟೊತ್ತಿಗೆ ಇವರೆಲ್ಲ ಹೆದರಿ, ಅಯ್ಯೋ ಯಾರದು ಬಾಗಿಲ ತೆಗೆದಿದ್ದು, ಮತ್ತೆ ರೌಡಿಗಳು ಬಂದ್ರ ಅಂತ ಹೊಳ್ಳಿ ನೋಡ್ತಾರೆ. ಆವಾಗ ರೀ ಮಾವ ರೀ ಅಂತ ಹೇಳ್ತಾರೆ ಅವರು. ಹೇಳಿದಾಗ ರೀ ಏನಾಯ್ತು ರೀ ಅಂತ ಕೇಳಿದಾಗ ಅವರು ಸುಮ್ಮನೆ ಬಂದು ನಿಂತ್ಕೊಳ್ತಾರೆ. ರೌಡಿಗಳು ಬಂದ್ರ ಅಂತ ಇವರೆಲ್ಲ ಹೆದರ್ಕೊಂಡು ನೋಡ್ತಾ ಇರ್ತಾರೆ. ಅವಾಗ ಅವರು ಮಾವನೇ ಬಂದಿದ್ದು ಏನು ಪ್ರಯೋಜನ ಆಗಲಿಲ್ಲ ಅಂತ ಈ ಕಡೆ ಬಂದು ನಿಂತ್ಕೊಳ್ತಾರೆ. ಅಷ್ಟೊತ್ತಿಗೆ ಪೀಂಕ್ ಅಂತ ಹಾರ್ನ್ ಬರ್ತದೆ. ಹಾರ್ನ್ ಹಾಕಿದಾಗ ಅವರು ವೇದ ಅವರ ತಂದೆ ತಾಯಿ ಇಬ್ಬರೂ ಕೂಡ ಬರ್ತಾರೆ. ಬಂದಾಗ ಒಳಗಡೆ ಬರ್ತಾರೆ. ಅಪ್ಪ ಅಂತ ವೇದ ಹೇಳ್ತಾರೆ. ಏನು ಇದ್ದಕ್ಕಿದ್ದಂಗೆ ಎಲ್ಲ ಪ್ಯಾಕ್ ಮಾಡಿಬಿಟ್ಟಿದ್ದೀರಲ್ಲ ಅಂತ ಜಡ್ಜ್ ಅವರು ಹೇಳ್ತಾರೆ. ಹಾಂ, ನಮ್ಮ ಮನೆ ಬಾಡಿಗೆ ಅಲ್ಲ, ಅದಕ್ಕೆ ಬೇರೆ ಮನೆಗೆ ಶಿಫ್ಟ್ ಆಗ್ತಾಯಿದ್ವಿ ಅಂತ ವೇದ ಹೇಳ್ತಾರೆ. ಅಪ್ಪ ಎಲ್ಲ ಪ್ಯಾಕ್ ಮಾಡಿಬಿಟ್ಟಿದ್ದೀವಿ, ಅಡುಗೆ ಸಾಮಾನಿಂದು ಕಾಫಿಯನ್ನು ಮಾಡೋಕ್ಕಾಗಲ್ಲ ಆಗಲಿಲ್ಲ ಅಂತ ಹೇಳ್ತಾರೆ. ಅಮ್ಮ ಕಾಫಿ ಕುಡಿಯೋಕ್ಕಂತ ಬರಲಿಲ್ಲಮ್ಮ, ನಿಮ್ಮನ್ನೆಲ್ಲ ನೋಡ್ಬೇಕನ್ನಿಸ್ತು ಅದಕ್ಕೆ ಬಂದರು, ಆದರೂ ಏನು ಇದ್ದಕ್ಕಿದ್ದಂಗೆ ಅಂತ ಹೇಳ್ತಾರೆ. ಅವಾಗ ಮನೆ ಬಾಡಿಗೆ ಮೊದಲೇ ಹೇಳಿ ಟೈಮ್ ಕೊಟ್ಟಿದ್ದರು, ಆದರೂ ಹೋಗ್ತಾಯಿದ್ದೀವಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಶೈಲು ಏನು ಹೇಳ್ತೀರಾ ಹೇಳಿ ಸುಳ್ಳು ಶೈಲು ಅಂತ ಅವ್ರ ಮಾವ ಹೇಳ್ತಾರೆ. ಅಪ್ಪ ಏನೂ ತಪ್ಪು ಹೇಳಿಲ್ಲ ಬಿಡಿ ಅಂತ ವೆಂಕಿ ಹೇಳ್ತಾರೆ. ಆಗ ಹಂಗೆ ದೊಡ್ಡವ್ರ ಮುಂದೆ ಮಾತಾಡಬೇಡ್ದು ಅಂತ ವಿಷ್ಣು ಹೇಳ್ತಾನೆ. ವೇದ ಬಾ ಒಂದು ನಿಮಿಷ ಹೊರಗೆ ಅಂತ ವೇದನ ಕರ್ಕೊಂಡು ಹೋಗ್ತಾರೆ. ಏನಾಯ್ತಮ್ಮ ಅಂತ ಕೇಳ್ತಾರೆ. ಏನೂ ಇಲ್ಲ ಅಪ್ಪ ಅಂತ ಹೇಳ್ತಾರೆ. ಹೇಳಿ ಏನಾಯಿತು ಅಂತ, ಅಲ್ಲಿ ಅಜ್ಜಿ ಕನ್ವರ್ಸ್ತಿದ್ದಾಳೆ ಬೆಳಗಿಂದ ಅಂತ ಅವ್ರ ತಾಯಿ ಹೇಳ್ತಾರೆ. ಏನೂ ಇಲ್ಲಪ್ಪ, ನಿನ್ನೆ ಈ ಮನೆ ಓನರು ಯಾರಿಗೂ ಗೊತ್ತಿಲ್ದಂಗೆ ಮನೆ ಸೇಲ್ ಮಾಡಿಬಿಟ್ಟಿದ್ದಾರೆ, ನಿನ್ನೆ ರೌಡಿಗಳೆಲ್ಲ ಬಂದು ಗಲಾಟೆ ಮಾಡಿದ್ರು, ಮನೆ ಸಾಮಾನೆಲ್ಲ ಹೊರಗಡೆ ಹಾಕಿದ್ರು ಅಂತ ಹೇಳ್ತಾರೆ. ಅಲ್ಲಮ್ಮ ನೀವೊಂದು ಮಾತು ನನಗೆ ಹೇಳಬೇಕಿತ್ತಲ್ಲ, ನಾನು SP ಹತ್ರ ಫೋನ್ ಮಾಡಿಸ್ತಿದ್ದೆ ಅಂತ ಜಡ್ಜ್ ಅವರು ಹೇಳ್ತಾರೆ.
ಇಲ್ಲಪ್ಪ, ಹಾಗೇನೂ ತೊಂದರೆ ಇಲ್ಲ, ಇವತ್ತೇನು ಬಂದಿಲ್ಲಲ್ಲ, ಇರಲಿ ಬಿಡಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅವ್ರ ಮಾವ ಅವ್ರ ಹೊರಗಡೆಯಿಂದ ಬರ್ತಾರೆ. ಇವತ್ತು ಬಂದರೆ ನೀನು ಬಾರಮ್ಮ ಮನೆಗೆ ಅಂತ ಹೇಳ್ತಾರೆ. ಇದನ್ನೆಲ್ಲ ಶೈಲು ಕದ್ದು ಕೇಳಿಸ್ಕೊಳ್ತಾ ಇರ್ತಾಳೆ ಕಿಟಕಿಯಿಂದ. ಆಗ ಜಡ್ಜ್ ಅವರು ನಿಮಗೆ ಮುಜುಗರ ಮಾಡಬೇಕು ಅಂತ ಆ ಥರ ಹೇಳಿಲ್ಲ, ಪರಿಸ್ಥಿತಿ ನೋಡಿ ಹೇಳಿದೆ ಅಂತ ಜಡ್ಜ್ ಅವರು ಹೇಳ್ತಾರೆ. ಆ ಥರ ಪರಿಸ್ಥಿತಿ ಬಂದರೆ ನಾವು ಸ್ವಾಭಿಮಾನದಿಂದ ಬದುಕೋರು, ಇಲ್ಲೇ ಪಕ್ಕದಲ್ಲಿ ಟೆಂಟ್ ಹಾಕ್ಕೊಂಡು ಉಳಿತೀವಿ ಅಂತ ಮೇಷ್ಟ್ರು ಬಹಳ ನೋವಿಂದ ಹೇಳ್ತಾರೆ. ಈ ಕಡೆ ಕೋಟೆ ಅವ್ರ ಹುಡುಗರು ಕಾಲ್ ಮಾಡ್ತಾ ಇರ್ತಾರೆ. ಪ್ರೀತಮ್ ಅವಾಗ ಏನು ಕೋಟೆ ಯಾರನ್ನೂ ರಿಸೀವ್ ಮಾಡ್ತಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ತಿಳ್ಕೊಳ್ಳೋಕ್ಕೆ ನಾವು ಫೋನ್ ಮಾಡ್ತಾ ಇರೋದು, 4 ಜನ ಹೋಗಿದ್ದಾರೆ, ಇಷ್ಟೊತ್ತಿಗೆ ಎಲ್ಲ ಅವ್ರ ಕತೆ ಮುಗ್ದಿರುತ್ತೆ ಅಂತ ಕೋಟೆ ಹೇಳ್ತಾನೆ. ಹಾಂ, ಇದೇನು ಅಂದ್ಕೊಂಡಂಗೆ ಆಗಿಬಿಟ್ರೆ ಮುಂದಿನ ವಾರನೇ ಮದುವೆ ಆಗ್ತೀನಿ ಅಂತ ಪ್ರೀತಮ್ ಹೇಳ್ತಾನೆ. ಏಯ್ ಫೋನ್ ಮಾಡ್ತಾನೆ ಇರೋ, ಅವ್ರು ರಿಸೀವ್ ಮಾಡುತ್ತಾನ ಅಂತ ಆ ಹುಡುಗರಿಗೆ ಕೋಟೆ ಹೇಳ್ತಾನೆ. ವಿಕ್ರಮ್ ಅವರು ಆಟೋ ಬಾಡಿಗೆ ಹೊಡ್ಕೊಂಡು ಮುಗಿಸ್ಕೊಂಡು ರಾತ್ರಿ ಬರ್ತಾರೆ. ತುಂಬ ಹಸಿವಾಗ್ತಾ ಇದೆ ಬೇತಾಳ, ಊಟಕ್ಕೆ ಹಾಕು ಅಂತ ಹೇಳ್ತಾರೆ. ಒಳಗಡೆ ಹೋಗಿ ಬಂದು ಮತ್ತೆ ವಾಪಸ್ ಹೊರಗಡೆ ಬಂದು ಹೇಳ್ತಾರೆ, ಹಸಿವಾಗ್ತಾ ಇದೆ, ಏನು ಅಡುಗೆ ಮನೇಲಿ ಏನೂ ಇಲ್ಲವೇ ಇಲ್ಲ ಅಂತ ಹೇಳ್ತಾರೆ. ಓ ಸಾರಿ ಅಂಕಲ್, ನಾನು ಹಸಿವಾಗ್ತಾ ಇತ್ತಲ್ಲ ಅದಕ್ಕೆ ನೋಡಲಿಲ್ಲ ಅಂತ ಹೇಳ್ತಾರೆ. ಹಾಂ ವಿಕ್ರಮ್, ಅದೇ ರೌಡಿಗಳು ಬರ್ತೆ ಅಂದಿದ್ರಲ್ಲ, ಹಾಗಾಗಿ ಎಲ್ಲ ಕಟ್ಟಿಟ್ಟಿದ್ರು ಅಂತ ಹೇಳ್ತಾರೆ. ಬರಲಿಲ್ವಲ್ಲ ಅಂತ ಹೇಳ್ತಾರೆ. ಆವಾಗ ತಡೀರಿ, ನಾನು ಇದೇ ಜಡ್ಜ್ ಪೊಲೀಸ್ ಸ್ಟೇಷನಿಗೆ ಕಾಲ್ ಮಾಡಿ ವಿಚಾರಿಸ್ತೀನಿ, ನನಗೆ ಪರಿಚಯ ಇರೋರು ಅಂತ ಸತ್ಯಮೂರ್ತಿ ಅವರು ಹೇಳ್ತಾರೆ. ಅವರು ಕಾಲ್ ಮಾಡಿ ಕೇಳಿದಾಗ, ಯಾರೋ ರೌಡಿಗಳು ಬರ್ತೆ ಅಂತ ಅಂದಿದ್ರಲ್ಲ, ಅವರಿಗೆ ಹೊಡೆದು ಹಾಸ್ಪಿಟಲ್ಗೆ ಹಾಕಿದ್ದಾರೆ ಅಂತ ಪೊಲೀಸರವರು ಹೇಳ್ತಾರೆ. ಓ ಹೌದಾ, ಹಾಂ ಸರಿ ಸರಿ, ನಿಮ್ಮ ಜ್ಯೂರಿಸ್ಟ್ರಿಕ್ಷನಲ್ಲೇ ಬರೋದವರು, ಹಾಗಾಗಿ ನಾನು ಫೋನ್ ಮಾಡಿ ಕೇಳಿಕೊಂಡೆ ಅಂತ ಹೇಳ್ತಾರೆ. ಹಾಗಾದರೆ ಸರಿ ಅಂತ ಹೇಳಿ ಇಡ್ತಾರೆ. ಆಗ ಎಲ್ಲರೂ ಖುಷಿ ಆಗ್ತಾರೆ, ಹಾಂ ಬರಲಿಲ್ವಲ್ಲ ರೌಡಿಗಳು ಅಂತ. ಇವರು ವೆಂಕಿ, ಹಾಂ ಹಬ್ಬ ಹಾಯಾಗಿ ಇವತ್ತು ಮನ್ಕೋಬೋದು ಅಂತ ಹೇಳ್ತಾರೆ. ಇವರು ಶೈಲು ಕೂಡ ಖುಷಿ ಆಗ್ತಾಳೆ. ಮೇಷ್ಟ್ರು ಅವರನ್ನೇ ನೋಡ್ತಾ ಇರ್ತಾರೆ. ಆಗ ನಾವು ಹಬ್ಬ ದೇವ್ರು ಕಾಪಾಡ್ನಪ್ಪ ಅಂತ ವಸು ಅವರು ಕೈ ಮುಗಿದು ದೇವರಲ್ಲಿ ಬೇಡ್ಕೊಳ್ತಾರೆ. ಆಗ ಜಯಮ್ಮ, ಹಾಂ ನಮಗೆ ಹೊಟ್ಟೆ ಉರ್ಸಿದ್ರಲ್ಲ ಅವರು, ಅವ್ರಿಗೆ ಹಾಗೆ ಆಗಬೇಕು, ದೇವರಿದ್ದಾನೆ, ನಾವು ಈ ಥರ ರೌಡಿಗಳಿಗೆ ಮತ್ತೆ ಹೊಡೆಯೋ ದೊಡ್ಡ ರೌಡಿನೂ ಇರ್ತಾರೆ ಅಂತ ಜಯಮ್ಮ ಅವರು ಹೇಳ್ತಾರೆ. ಸರಿ ಅಮ್ಮ, ನಾನು ಲೇಟ್ ಆಯಿತು ಬರ್ತೀನಿ ಅಂತ ಅವರಿಗೆ ಹೇಳಿ, ಕೂಸೆ ನಾವು ಹೋಗಿ ಬರ್ತೀನಿ, ಅಳಿಯಂದರೆ ನಾವು ಹೋಗಿ ಬರ್ತೀನಿ ಅಂತ ಸತ್ಯಮೂರ್ತಿ ಅವರು ಹೇಳ್ತಾರೆ. ವಿಕ್ರಮ್ ಒಳಗಡೆ ಬಂದು ಬೆಡ್ ಮೇಲೆ ಕೂತ್ಕೊಳ್ತಾರೆ. ಅಲ್ಲಿ ವೇದನೂ ಬರ್ತಾರೆ. ಏನು ಗುಂಡ ಹಾಗೆ ಬಂದುಬಿಟ್ಟೆ ಅಂತ ಹೇಳ್ತಾರೆ. ಮತ್ತೆ ಹೆಂಗೆ ಬರಬೇಕಿತ್ತು, ಹಾರ್ಕೊಂಡು ಬರಬೇಕಿತ್ತಾ, ಹೇಗೆ ಬರಬೇಕಿತ್ತು ಅಂತ ಕೇಳ್ತಾರೆ. ಹಾಗಲ್ಲ, ಎಲ್ಲರೂ ಖುಷಿಯಾಗಿದ್ದಾರೆ, ಆದರೆ ನೀನು ಹಾಗೆ ಬಂದುಬಿಟ್ಟಿಯಲ್ಲ ಅಂತ. ಹಾಂ, ನಾನು ಖುಷಿಯಾಗಿದ್ದೀನಿ ಅಂತ ಹಣೆ ಮೇಲೆ ಏನಾದರೂ ಬರ್ಸ್ಕೊಳ್ಳ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಒಬ್ಬೊಬ್ಬರು ಖುಷಿ ಒಂದೊಂದು ಥರ. ಈಗ ಬೆಳಿಗ್ಗೆ ರಂಗೋಲಿ ಹಾಕಿ ಸಾರಿಸಿ ಗೂಡಿಸಿ ಅವ್ರದ್ದು ಖುಷಿನೇ ಒಂಥರ ಅಂತ ವಿಕ್ರಮ್ ಅವರು ಹೇಳ್ತಾರೆ. ನೋಡು, ಮುಖದ ಮೇಲಿರೋ ಖುಷಿನೇ ಬೇರೆ, ಈಗ ಮುಖ್ಯವಾದ ವಿಷಯಕ್ಕೆ ಬರೋಣ ಅಂತ ವೇದ ಹೇಳ್ತಾರೆ. ಈಗ 4 ಜನಕ್ಕೆ ಒಂದೇ ಸರಿ ಸಡನ್ನಾಗಿ ಹೊಡೆದು ಆ ಥರ ಹಾಸ್ಪಿಟ್ಲಿಗೆ ಹಾಕಿದ್ದಾರೆಲ್ಲ, ಯಾರಿರ್ಬೋದು ಅಂತ ಹೇಳ್ತಾರೆ. ಏನೇನೋ ಗೊತ್ತಿಲ್ಲ, ಅಪರಿಚಿತ ವ್ಯಕ್ತಿ.